ನಮಸ್ತೆ, ನಾನು ದೀಕ್ಷಿತ್ ನಾಯರ್, ಪತ್ರಕರ್ತ ಮತ್ತು ಲೇಖಕ. Rashtrotthana ದಲ್ಲಿದ್ದೀನಿ. ಕನ್ನಡ ಪುಸ್ತಕ ಹಬ್ಬ ನಡೀತಾ ಇದೆ. ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ Rashtrotthana ಕ್ಕೆ ಆರೇಳು ದಶಕಗಳ ಇತಿಹಾಸ ಇದೆ. Rashtrotthana ಅಂದರೆ ಮತ್ತು Rashtrotthana ದ ಒಳಗೆ ಪ್ರವೇಶ ಕೊಡ್ತಿದ್ದ ಹಾಗೆ ಒಂದು ರೀತಿಯ ಪಾಸಿಟಿವ್ ವೈಬ್ ಮತ್ತು ಎನರ್ಜಿ ಬರುತ್ತೆ. ರಾಷ್ಟ್ರೀಯತೆ, ಸಂಸ್ಕೃತಿ ಮತ್ತು ಸಾಹಿತ್ಯದ ಬಗ್ಗೆ ಅಪಾರವಾದ ಕೆಲಸಗಳನ್ನ ಕಳೆದ ಐದಾರು ದಶಕಗಳಿಂದ Rashtrotthana ಮಾಡ್ಕೊಂಡು ಬರ್ತಾ ಇದೆ. ಆ ಪೈಕಿ ಕನ್ನಡ ಪುಸ್ತಕ ಹಬ್ಬ ಕಳೆದ 5 ವರ್ಷಗಳಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಕನ್ನಡ ಪುಸ್ತಕ ಹಬ್ಬ ಅಂದ ತಕ್ಷಣ ಅದು ಓದುವ ಸಂಸ್ಕೃತಿಯನ್ನ ಬಿತ್ತುವಂತಹ ಒಂದು ಪ್ರಾಮಾಣಿಕವಾದ ಕೆಲಸ. ಆ ಕೆಲಸವನ್ನ Rashtrotthana ಕಾಯವಾಚ ಮನಸ್ಸ ಪರಿಶುದ್ಧವಾಗಿ ಮತ್ತು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಬರ್ತಾ ಇದೆ. ನಾನು ಕಳೆದ 3 ವರ್ಷಗಳಿಂದ Rashtrotthana ದ ಈ ಪುಸ್ತಕ ಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದೀನಿ. ರಾಷ್ಟ್ರೀಯತೆ, ಸಂಸ್ಕೃತಿ ಮತ್ತು ಸಾಹಿತ್ಯಿಕವಾಗಿ ಒಂದಷ್ಟು ಕೃತಿಗಳನ್ನ ನಾನು ಇಲ್ಲಿ ಖರೀದಿ ಮಾಡಿ ಹೋಗ್ತಾ ಇದ್ದೀನಿ. ಬಹಳ ವಿಶೇಷ ಅಂದ್ರೆ Rashtrotthana ಕ್ಕೆ ಹದಿಹರೆಯದ ಯುವಕರು ಮತ್ತು ವಯೋವೃದ್ಧರೆಲ್ಲರೂ ಸೇರಿದ ಹಾಗೆ ಪುಸ್ತಕವನ್ನ ಕೊಂಡುಕೊಳ್ಳೋದಕ್ಕೆ ಅಂತಾನೆ ಬರ್ತಾರೆ. ಪುಸ್ತಕ ಓದುವುದರಿಂದ ರಾಷ್ಟ್ರವನ್ನ ಬದಲು ಮಾಡಬಹುದು, ಸಮಾಜವನ್ನ ಕಟ್ಟಬಹುದು, ಶಕ್ತ ಸಮಾಜವನ್ನ ಕಟ್ಟಬಹುದು ಅನ್ನುವಂತಹ ಒಂದು ಸದುದ್ದೇಶದಿಂದ ಎಲ್ಲ ಓದುಗರು Rashtrotthana ಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಕೇವಲ ಕನ್ನಡ ಪುಸ್ತಕಗಳನ್ನ ತೆಗೆದುಕೊಂಡು ಹೋಗೋದಷ್ಟೇ ಅಲ್ಲ, ಓದ್ಲಿಕ್ಕಷ್ಟೇ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಅಂದ್ರೆ ಒಂದೇ ಜಾಗದಲ್ಲಿ ಒಂದೇ ಸೂರಿನಡಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಮತ್ತು ರಾಷ್ಟ್ರೀಯತೆಯ ವಿಚಾರಧಾರೆಗಳನ್ನ ಬಿತ್ತುವಂತ ಕೆಲಸವನ್ನ ಒಂದೇ ಸೂರಿನಡಿ Rashtrotthana ಮಾಡ್ಕೊಂಡು ಬರ್ತಾ ಇದೆ. ಇದು ನಿಜಕ್ಕೂ ಕನ್ನಡ ನಾಡು ಮತ್ತು ಕನ್ನಡಿಗರು ಮೆಚ್ಚುವಂತಹ ಕೆಲಸ. ನಾನಷ್ಟೇ ಅಲ್ಲ, ಇಡೀ ನಾಡು ಮೆಚ್ಚುವಂತಹ ಕೆಲಸವನ್ನ Rashtrotthana ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ನಿಮ್ಮ ಮನೆಯ ಮಕ್ಕಳನ್ನ, ಭವಿಷ್ಯವನ್ನ ಉದ್ಧಾರ ಮಾಡುವಂಥವ್ರು, ಸಮಾಜವನ್ನ ಕಟ್ಟುವಂಥವ್ರು ಮನೆಯಲ್ಲಿ ಕೂತಿರುವಂಥ ಕೂಸುಗಳು, ಆ ಕೂಸುಗಳೆಲ್ಲರನ್ನ ಈ ಬೇರೆ ಬೇರೆ ಸಿನಿಮಾ ಥಿಯೇಟರ್ಗಳಿಗೆ ಕರ್ಕೊಂಡು ಹೋಗೋದನ್ನ ಬಿಟ್ಟು ಇನ್ನೆಲ್ಲೋ ಸ್ನ್ಯಾಕ್ಸೋ ಚಾಟ್ಸನ್ನ ತಿನ್ಲಿಕ್ಕೆ ದಿನ ಹೋಗ್ಬೋದು. ಆದ್ರೆ ಒಂದು 37 ದಿನಗಳ ಕನ್ನಡ ಹಬ್ಬ ನಡೀತಾ ಇದೆ. ನಾವು ಕನ್ನಡವನ್ನ ಮನೇಲಿ ಕೂತ್ಕೊಂಡು ಕನ್ನಡವನ್ನ ಬೆಳೆಸೋಣ, ಕನ್ನಡವನ್ನ ಉಳಿಸೋಣ ಅನ್ನುವಂತಹ ಉದ್ದುದ್ದ ಭಾಷಣಗಳನ್ನ ಮಾಡೋದು ಬಿಟ್ಟು ಕನ್ನಡವನ್ನ ಬೆಳೆಸೋದಕ್ಕೆ ನಾವು ಯಾರು ಅಲ್ಲ, ಬಳಸಿದ್ರೆ ಸಾಕು, ಕನ್ನಡವನ್ನ ಓದಿದ್ರೆ ಸಾಕು, ಅದೊಂದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈ Rashtrotthana ದಲ್ಲಿ ನಡೀತಿರುವಂತಹ ಕನ್ನಡ ಪುಸ್ತಕ ಹಬ್ಬಕ್ಕೆ ಕರ್ಕೊಂಡು ಬನ್ನಿ. ಇಲ್ಲಿ ಸಾಕಷ್ಟು ಪುಸ್ತಕಗಳಿವೆ, ಅದನ್ನ ಕೊಂಡು ಓದಿ ಇತರರಿಗೂ ಕೊಡಿ. Rashtrotthana ದ ಈ ಕೆಲಸಕ್ಕೆ ಶುಭವಾಗ್ಲಿ. ಮತ್ತೊಂದು ಸಂಭ್ರಮ ಅಂದ್ರೆ Rashtrotthana ಅಂದ್ರೆ ನನಗೊಂದು ರೀತಿ ಯಾವಾಗ್ಲೂ ಒಂದು ಪಾಸಿಟಿವ್ ಎನರ್ಜಿ. ಈ Rashtrotthana ದಲ್ಲಿ ಮೊನ್ನೆ ಅಷ್ಟೇ ಬಿಡುಗಡೆಯಾದ ನನ್ನ ಎತ್ತರೆತ್ತರ ಭೈರಪ್ಪ ಪುಸ್ತಕವೂ ಕೂಡ ಸಿಗ್ತಾ ಇದೆ. ದಯಮಾಡಿ ಇಲ್ಲಿ ಬರುವಂತಹ ಓದುಗರು ಸಾಧ್ಯವಾದ್ರೆ ಮತ್ತು ಪುಸ್ತಕದಲ್ಲಿ ಏನೋ ಒಂದು ಸತ್ವ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಆ ಪುಸ್ತಕವನ್ನ ಕೊಂಡು ಓದಿ. ಮತ್ತೊಮ್ಮೆ Rashtrotthana ದ ಎಲ್ಲಾ ಕೆಲಸಗಳಿಗೂ ಶುಭವಾಗ್ಲಿ. ಈ ತಂಡದ ಹಿಂದೆ ಇರುವಂತಹ ಎಲ್ಲ ಸ್ವಯಂ ಸೇವಕರಿಗೆ ಮತ್ತು ಎಲ್ಲರ ಪ್ರಯತ್ನಗಳಿಗೆ ಶುಭ ಕಾಮನೆಗಳನ್ನ ಕೋರ್ತಾ ಎಲ್ರಿಗೂ ಜಯವಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.